Hi friends, welcome to my vlog. Yes, ಇವತ್ತು ನಾವು ಒಂದೆಲಗ ಸೊಪ್ಪು, ಇಲ್ಕಿವಿ ಸೊಪ್ಪು ಅಂತ ಸಹ ಈ ಸೊಪ್ಪನ್ನು ಕರೀತಾರೆ. ಸೊ ಬನ್ನಿ ಫ್ರೆಂಡ್ಸ್, ಒಂದೆಲಗ ಸೊಪ್ಪಿನ ಗೊಜ್ಜು ಹೇಗೆ ಮಾಡೋದು ಅಂತ ನೋಡೋಣ. ಎಸ್, ಮೊದಲಿಗೆ ಒಂದೆಲಗ ಸೊಪ್ಪನ್ನು ನೀಟಾಗಿ ಸೋಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ ಒಂದೆಲಗ ಸೊಪ್ಪು ಅಂತಂದರೆ. ಇದು ಸುಮಾರಷ್ಟು ಹಳ್ಳಿಗಳಲ್ಲಿ ತೋಟದಲ್ಲಿ ಸಿಕ್ಕೇ ಸಿಗುತ್ತೆ. ಸೊ ನೀವು ನೋಡಿರ್ತೀರ ಅಂತ ಅಂದ್ಕೊತೀನಿ. ನೋಡಿ, ಈ ರೀತಿ ಇರುತ್ತೆ ಇದು. ಇದು ಬುದ್ಧಿಶಕ್ತಿಗೆ ಆ್ಯಂಡ್ ನೆನಪಿನ ಶಕ್ತಿಗೆ ತುಂಬ ಸಹಾಯ ಮಾಡುತ್ತೆ. ಈ ಸೊಪ್ಪು ತಂಪು ಕೂಡ, ತುಂಬ ತಂಪು. ಸೊ ದೇಹಕ್ಕೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ತುಂಬ ಬಿಸಿಲಿದ್ದಾಗ ಬಾಡಿ ಹೀಟ್ ಆಗಬಾರ್ದು ಅಂದರೆ ಈ ಸೊಪ್ಪನ್ನು ತಿಂದರೆ ತುಂಬ ಒಳ್ಳೆಯದು. ಯಾಕಂದರೆ ತಂಪು ಈ ಸೊಪ್ಪು. ಸೊ ದೇಹಕ್ಕೆ, ಮೈಂಡಿಗೆ ಒಳ್ಳೆಯದಿದು. ಈ ಸೊಪ್ಪಿನ ಗೊಜ್ಜಂತೂ ಸಖತ್ ಟೇಸ್ಟಿಯಾಗುತ್ತೆ. ಬಿಲೀವ್ ಮೀ, ನಾವು ಮಾಡೋ ಥರ ಗೊಜ್ಜು ಒಂದು ಸರಿ ಮಾಡಿ ತಿಂದು ನೋಡಿ, ಸಖತ್ ಇಷ್ಟಪಟ್ಟು ತಿಂತಾರೆ. ಈ ಸೊಪ್ಪನ್ನ ಹಾಳು ಹೊಟ್ಟೆಗೆ, ಬೆಳಗ್ಗೆ ಮುಂಚೆ ಎದ್ದ ತಕ್ಷಣ ಹಾಳು ಹೊಟ್ಟೆಗೆ, ತಿಂಡಿ ಏನು ತಿನ್ನದೇ ಇರೋ ಹಾಗೆ ಈ ಸೊಪ್ಪನ್ನ ಡೈಲಿ ಒಂದು ನಾಲ್ಕು ನಾಲ್ಕು ಎಲೆ ತಿಂದರೂ ಸಾಕು. ನೆನಪಿನ ಶಕ್ತಿಗೆ ಆ್ಯಂಡ್ ಬುದ್ಧಿ ಶಕ್ತಿಗೆ ತುಂಬ ಸಹಾಯ ಮಾಡುತ್ತೆ ಈ ಸೊಪ್ಪು. ಸೊ ಇದನ್ನು ಬೆಳಗ್ಗೆ ಮುಂಚೆನೂ ತಿಂತಾರೆ ಹಾಳು ಹೊಟ್ಟೆಗೆ. ನೋಡಿ, ಈ ರೀತಿ ಸೊಪ್ಪನ್ನು ಸೋಸ್ಕೊಂಡು ಇಟ್ಕೋಬೇಕು. ತುಂಬ ಚೆನ್ನಾಗಾಗುತ್ತೆ ಈ ಸೊಪ್ಪಿನ ಗೊಜ್ಜು. ನೋಡಿ, ಈ ರೀತಿ ಸೋಸ್ಕೊಂಡು ಅದ್ರ ಬೇರಿರುತ್ತಲ್ವ, ಅದನ್ನು ಬೇರ್ಪಡಿಸಿ ಇಟ್ಕೋಬೇಕು. ನೋಡಿ, ಈ ರೀತಿ ಸೊಪ್ಪನ್ನು ನೀಟಾಗಿ ಸೋಸ್ಕೊಂಡು ಇಟ್ಕೋಬೇಕಾಗುತ್ತೆ ಮೊದಲಿಗೆ.
ನೋಡಿ, ಸೊಪ್ಪನ್ನು ನೀಟಾಗಿ ಸೋಸ್ಕೊಂಡು ಆಯಿತು ಇವಾಗ. ಸೊ ಆ ಸೊಪ್ಪನ್ನು ಒಂದು ಚೊಂಬು ನೀರು ಹಾಕಿ ನೆನೆಸಿಡಬೇಕು. ನೆನೆಸಿಡೋದೇನು ಬೇಡ, ನೀಟಾಗಿ ತೊಳಿಬೇಕು.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಸೊಪ್ಪು ಗ್ರೀನಾಗಿ. ನೀಟಾಗಿ ತೊಳಿಬೇಕು. ನಂತರ ಒಂದು ಬಾಣಲಿಗೆ ಜೀರಿಗೆ ಮೆಣಸು ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಹುರ್ಕೋಬೇಕು ಮಸಾಲೆಗೆ. ನೋಡಿ, ಜೀರಿಗೆ ಮೆಣಸು ಅಂದರೆ ಈ ಥರ ಇರುತ್ತೆ. ಸೊ ಈ ಜೀರಿಗೆ ಮೆಣಸನ್ನು ನೀಟಾಗಿ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀಟಾಗಿ ಹುರ್ಕೋಬೇಕಾಗುತ್ತೆ ಮಸಾಲೆಗೆ ರುಬ್ಕೊಳ್ಳೋದಕ್ಕೆ. ನೆಕ್ಸ್ಟು ಒಂದು ಸಣ್ಣ ಪ್ರಮಾಣದ ಈರುಳ್ಳಿ ಆದರೆ 2, ದೊಡ್ಡ ಪ್ರಮಾಣದ ಈರುಳ್ಳಿ ಆದರೆ 1 ಸಾಕು ಈರುಳ್ಳಿ. ಈ ಥರ ಹೆಚ್ಕೊಂಡು ಹುರ್ಕೋಬೇಕಾಗುತ್ತೆ ಮಸಾಲೆಗೆ. ಈ ರೀತಿ ರೆಡಿ ಮಾಡ್ಕೋಬೇಕಾಗುತ್ತೆ. ಈರುಳ್ಳಿನೂ ಕೂಡ ಹುರ್ಕೋಬೇಕಾಗುತ್ತೆ. ನಂತರ ಸ್ವಲ್ಪ ಜೀರಿಗೆ ಹಾಕಿ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಈ ರೀತಿ ಆದಮೇಲೆ ಅದನ್ನು ಮಸಾಲೆಗೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಂತರ ಸೊಪ್ಪನ್ನ ತೊಳೆದಿಟ್ಕೊಂಡಿದ್ವಲ್ಲ, ಆ ಸೊಪ್ಪನ್ನು ಬಾಣಲಿಗೆ ಹಾಕಬೇಕಾಗುತ್ತೆ. ನಂತರ ನೀಟಾಗಿ ಸೊಪ್ಪನ್ನು ಹುರ್ಕೋಬೇಕಾಗುತ್ತೆ ಬಾಣಲೀಲಿ. ಸ್ವಲ್ಪ ಎಣ್ಣೆನೂ ಆ್ಯಡ್ ಮಾಡಬೇಕಾಗುತ್ತೆ ಸೊಪ್ಪನ್ನು ಹುರಿಯೋದಕ್ಕೆ. ನಂತರ ಒಂದು ಹೊಳಕೆಯಷ್ಟು ತೆಂಗಿನಕಾಯಿನ ತುರ್ಕೋಬೇಕಾಗುತ್ತೆ.
ನೋಡಿ, ಸೊಪ್ಪನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ತೆಂಗಿನಕಾಯಿ ಒಂದು ಕಪ್ಪು ಅಷ್ಟು ಸಾಕು, ಅಂದರೆ ಒಂದು ಹೊಳಕೆ ಅಷ್ಟು ತೆಂಗಿನಕಾಯಿ ಸಾಕಾಗುತ್ತೆ ಗೊಜ್ಜಿಗೆ. ನೋಡಿ, ಈ ಥರ ಸೊಪ್ಪನ್ನು ಹುರ್ಕೋಬೇಕಾಗುತ್ತೆ ಚೆನ್ನಾಗಿ. ತೆಂಗಿನಕಾಯಿ ತುರಿದಿಟ್ಕೊಂಡಾಗಿದೆ. ಈಗ ಮುಂಚೆ ಹುರಿದಿಟ್ಕೊಂಡಿದ್ವಲ್ಲ ಈರುಳ್ಳಿ, ಜೀರಿಗೆ, ಮೆಣಸು ಎಲ್ಲದನ್ನು ಆ ಸೊಪ್ಪಿನ ಜೊತೆ ಇನ್ನೊಂದು ಸಾರಿ ಹಾಕಿ, ಜೀರಿಗೆ ಎಲ್ಲದನ್ನು ಇನ್ನೊಂದು ಸಾರಿ ಹಾಕಿ ಚೆನ್ನಾಗಿ ಮತ್ತೆ ಹುರ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡಿ ಹುರ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೋಬೇಕು. ಈ ರೀತಿ ನೀಟಾಗಿ ಚೆನ್ನಾಗಿ ಹುರ್ಕೊಂಡು ಆದಮೇಲೆ ಬೆಳ್ಳುಳ್ಳಿನೂ ಸ್ವಲ್ಪ ಆ್ಯಡ್ ಮಾಡಬೇಕಾಗುತ್ತೆ. ಒಂದು ಬೆಳ್ಳುಳ್ಳಿಲಿ ಒಂದು ಅರ್ಧ ಅಷ್ಟು ಬೆಳ್ಳುಳ್ಳಿ ಬೇಳೆನ ಆ್ಯಡ್ ಮಾಡ್ಕೋಬೇಕಾಗುತ್ತೆ ಇದು ಹುರ್ಕೊಳ್ಳೋದಕ್ಕೆ. ನಂತರ ನೋಡಿ, ಮಸಾಲೆಗೆ ಸೊಪ್ಪು ಕೂಡ ರೆಡಿಯಾಗಿದೆ. ಎಲ್ಲ ಮಸಾಲೆ ಐಟಮ್ನ ಕಾಯಿ ತುರ್ಕೊಂಡಿದ್ವಲ್ಲ ಅದ್ರ ಜೊತೆ ಸೇರಿಸಿ ಸ್ವಲ್ಪ ಪ್ರಮಾಣದಲ್ಲಿ, ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಹುಣಸೆಹಣ್ಣು ಬೇಕೋ ಅಷ್ಟು ಪ್ರಮಾಣದಲ್ಲಿ ಹುಣಸೆಹಣ್ಣು ತಗೋಬೇಕು. ನಂತರ ಕರೆಂಟ್ ಇರಲಿಲ್ಲ, ಸೊ ತಿರ್ಸೆ ಕಲ್ಲು, ಖಾರದ ಕಲ್ಲಿಗೆ ಖಾರನ ಆ್ಯಡ್ ಮಾಡಿಕೊಂಡು ಕಡೀತಿದ್ದಾರೆ ಅಮ್ಮ. ನಮ್ಮಮ್ಮ ಸಖತ್ತಾಗಿ ಅಡುಗೆ ಮಾಡ್ತಾರೆ. ಸೊ ಅಮ್ಮನ ಅಡುಗೆ ರೆಸಿಪೀಸ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಿದ್ದೀನಿ. ಮುಂದೆ ನಾನು ಮಾಡೋ ಅಡುಗೆ ರೆಸಿಪೀಸ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ನೆಕ್ಸ್ಟು ಒಂದು ಬಾಣಲಿ ಇಟ್ಟು ಎಣ್ಣೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಎಣ್ಣೆನ ಆ್ಯಡ್ ಮಾಡ್ಕೋಬೇಕು.
ಹ್ಞೂ.
ನಂತರ ಸಾಸಿವೆ, ಚಟಪಟ ಸಾಸಿವೆನ ಆ್ಯಡ್ ಮಾಡ್ಕೋಬೇಕು ಒಗ್ಗರಣೆಗೆ.
ತೋರ್ಸಾಕು ಎಷ್ಟು ಹಾಕ್ತಿ ಅಂತ. ಹ್ಞೂ.
ನಂತರ ಸ್ವಲ್ಪ ಪ್ರಮಾಣದಲ್ಲಿ ಜೀರಿಗೆ ಒಗ್ಗರಣೆಗೆ.
ತಿರ್ಸ್ ತಿರ್ಸ್ ತಿರ್ಸ್.
ನೀಟಾಗಿ ಹುರ್ಕೋಬೇಕು.
ಬೇಗ ಬೇಗ ಹಾಕು.
ಚಟಪಟ ಚಟಪಟ ಅಂತ ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಈರುಳ್ಳಿ ಒಂದು ಸಣ್ಣ ಪ್ರಮಾಣದಾದರೆ ಎರಡು ಹಾಕಿ, ದೊಡ್ಡ ಪ್ರಮಾಣದಾದರೆ ಒಂದು ಈರುಳ್ಳಿನ ನೀಟಾಗಿ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕ್ಕೋಬೇಕು. ಆಮೇಲೆ ಅರ್ಧ ಬೆಳ್ಳುಳ್ಳಿ ಇತ್ತಲ್ವ, ಸೊ ಬೇಳೆಗಳು, ಅದನ್ನು ಚೆನ್ನಾಗಿ ಜಜ್ಜಿ ಹಾಕಬೇಕು. ನೀಟಾಗಿ ಒಗ್ಗರಣೆಗೆ ರೆಡಿ ಮಾಡಿಕೊಂಡು ಚೆನ್ನಾಗಿ ಹುರಿಬೇಕು.
ಇಷ್ಟೇ ಅಲ್ಲ, ಮತ್ತೇನು ಹಾಕೋಕ್ಕಿಲ್ಲ?
ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ಈರುಳ್ಳಿನ.
ಹಾಂ, ಅಲ್ಲ, ಈಗೇನು ಹಾಕೋಕ್ಕಿಲ್ಲ. ಹ್ಞೂ, ಹಾಕಿ ಬೇಕು. ನೀಟಾಗಿ ತಿರುಗಿಸು ತಿರುಗಿಸು ಒಂಚೂರು.
ನಂತರ ರುಬ್ಬಿಟ್ಕೊಂಡಿರೋ ಮಸಾಲೆನ ಆ ಒಗ್ಗರಣೆಗೆ ಆ್ಯಡ್ ಮಾಡ್ಕೋಬೇಕು. ಆಮೇಲೆ ನಂತರ ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಬೆಲ್ಲ ಬೇಕೋ ಅಷ್ಟು ಬೆಲ್ಲನ ಆ್ಯಡ್ ಮಾಡ್ಕೋಬೇಕು. ನಂತರ ಚೆನ್ನಾಗಿ ಕುದ್ದಾದಮೇಲೆ ಬಿಸಿ ಬಿಸಿಯಾದ ಟೇಸ್ಟಿಯಾದ ಒಂದೆಲಗ ಸೊಪ್ಪು ಗೊಜ್ಜು ರೆಡಿಯಾಗಿದೆ. ಸವಿರಿ.